ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್! ಜೈ ಹಿಂದ್! ಜೈ ಹಿಂದ್!
ಈ ದಿವಸ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮುಕ್ತ ದಿನಾಚರಣೆ ಪ್ರಯುಕ್ತವಾಗಿ ನಮ್ಮ ಜಿಲ್ಲೆಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ಅಮರ್ನಾಥ್ ರೆಡ್ಡಿ IPS ಸಾಹೇಬರು ಬಾಗಲಕೋಟೆ ಜಿಲ್ಲೆಯಾದ್ಯಂತ ಎಲ್ಲ ಶಾಲೆಗಳಲ್ಲಿ ಒಂದು ಪ್ರತಿಜ್ಞಾ ವಿಧಿಯನ್ನು ಪ್ರಿಂಟ್ ಹಾಕಿಸಿ ನಮ್ಮ ಕಡೆ ಕೊಟ್ಟು ಎಲ್ಲ ಶಾಲೆಯ ಮಕ್ಕಳಿಗೆ ತಲುಪಿಸುವಂತೆ ಬೀಟ್ನ ಪ್ರತಿಯೊಬ್ಬ ಸದಸ್ಯರು ಹೋಗಿ ಆ ಶಾಲೆಯಲ್ಲಿ ನಿಂತ್ಕೊಂಡು ಆಯಾ ಬೀಟಿನ ಹಳ್ಳಿಗಳಲ್ಲಿ ಪ್ರತಿಜ್ಞಾವಿಧಿ ಬೋಧನೆಯನ್ನು ಮಾಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಅದೇ ಪ್ರಕಾರ ಇವತ್ತು ನಾವು ಶಾಕಾಂಬರಿ ಸ್ಕೂಲು ಚೋಳಚಗುಡ್ಡದಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ಮಾದಕ ವ್ಯಸನದ ಬಗ್ಗೆ ಹೇಳ್ಬೇಕಂದ್ರೆ, ಈ ಮಾದಕ ವ್ಯಸನ ಒಂದು ಗಲ್ಲಿ, ಒಂದು ಊರು, ಒಂದು ಹಳ್ಳಿ, ಒಂದು ತಾಲೂಕು, ಜಿಲ್ಲೆಗೆ ಸೀಮಿತವಾಗಿಲ್ಲ. ಇದು ಅಂತಾರಾಷ್ಟ್ರೀಯ ಪಿಡುಗಾಗಿ ಪರಿಣಮಿಸಿದೆ. ಅಂಥದ್ರಲ್ಲಿ ಈ ಮಾದಕ ವ್ಯಸನ ಅಂತಕ್ಕಂಥದ್ದು 190 ರಾಷ್ಟ್ರಗಳಲ್ಲಿ ವ್ಯಾಪಕವಾಗಿ ಹಬ್ಬಿ ಯುವ ಜನತೆಯಲ್ಲಿ ಸಾಮಾನ್ಯವಾಗಿ 30 ವರ್ಷಕ್ಕಿಂತ ಕಡಿಮೆ ಯುವಕರು ಮಾದಕ ವ್ಯಸನಕ್ಕೆ ತುತ್ತಾಗ್ತಿದ್ದಾರೆ. ಮಾದಕ ವ್ಯಸನಕ್ಕೆ ತುತ್ತು ಆಗುವ ಮುಂಚೆ ಇದರ ಪರಿಣಾಮಗಳೇನು, ಇದು ಯಾವ ರೀತಿ ಸೇರ್ತಾರೆ ಅಂತಕ್ಕಂಥದ್ದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಅಂಥದ್ರಲ್ಲಿ ಕೆಲವೊಂದು ಉತ್ಸಾಹಕ್ಕಾಗಿ ಮತ್ತೊಬ್ಬರು ನೋಡಿ ಈ ಸಮಾಜದಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ಟೆನ್ಷನ್ ಕಡಿಮೆ ಮಾಡ್ಕೊಳ್ಳೋ ಸಲುವಾಗಿ ಅದು ಒಂದು ಗ್ರೂಪ್ ಅದರಲ್ಲಿ ಸೇರಿಕೊಂಡು ತಮ್ಮ ತಾತ್ಕಾಲಿಕ ಉಲ್ಲಾಸವನ್ನು ಪಡೆದುಕೊಳ್ಳಲು ಮಾದಕ ವ್ಯಸನಕ್ಕೆ ತುತ್ತಾಗ್ತಿದ್ದಾರೆ. ತಾತ್ಕಾಲಿಕ ಉಲ್ಲಾಸ ಹೇಗೆ ಬರ್ತದೆ? ಮಾದಕ ವ್ಯಸನ ಒಬ್ಬ ತಗೊಂಡಾಗ ಅವನ ಮನಸ್ಸಿನ ಸ್ಥಿತಿ ಮತ್ತು ದೇಹದ ಸ್ಥಿತಿ ಸಮತೋಲನ ಕಾಪಾಡೋದಿಲ್ಲ. ಅದು ದೇಹದಲ್ಲಿ ತಗೊಂಡಾಗ ನನ್ನ ದೇಹದ ಶಕ್ತಿಯೆಲ್ಲ ವ್ಯಯಿಸಿ ಅದಕ್ಕೆ ಉಲ್ಲಾಸ ಕೊಡ್ತದೆ. ಅವನೊಂದು ಭ್ರಮಾ ಲೋಕದಲ್ಲಿ ಇರ್ತಾನೆ. ಒಂದ್ಸಲ ಅದ್ರಲ್ಲಿ ಬಿದ್ಕೊಂಡಂದ್ರೆ ಹೊರಗೆ ಬರೋದು ಕಷ್ಟ ಆಗ್ತದೆ. ಈಗ ನಾವು ಶಾಲೆಯಲ್ಲಿ ತಿಳಿಸಿದ್ದೇನೆಂದ್ರೆ, ಮಕ್ಕಳಲ್ಲಿ ನೀವು ಓದು ಬರಹವನ್ನು, ಶಿಸ್ತನ್ನು ಅಳವಡಿಸ್ಕೊಳ್ಬೇಕು. ಪಾಲಕರು ನಿಮ್ಮನ್ನು ಕಷ್ಟಪಟ್ಟು, ತಾವು ಅಕ್ಷರಸ್ಥರಾದರೂ ಕೂಡ ಅನಕ್ಷರಸ್ಥರಾದರೂ ಕೂಡ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ತಮ್ಮ ಕಷ್ಟ ಕಾರ್ಪಣ್ಯಗಳಲ್ಲಿ ತಾವು ಮಕ್ಕಳನ್ನು ಕೂಡಿಸಿಕೊಳ್ಳದೆ ಅವರನ್ನು ಶಾಲೆಗೆ ಕಳಿಸಿದ್ದಾರೆ. ಮಕ್ಕಳು ಶಾಲೆಯಲ್ಲಿ ಚೆನ್ನಾಗಿ ಓದಬೇಕು, ಈ ಮಾದಕ ವ್ಯಸನಕ್ಕೆ ತುತ್ತಾಗಬಾರ್ದು. ಇದೊಂದು ಸಾಮಾಜಿಕ ಪಿಡುಗು. ಇದನ್ನು ತೆಗೆದು ಹಾಕಲಿಕ್ಕೆ ಒಬ್ಬರಿಬ್ಬರಿಂದ ಸಾಧ್ಯವಿಲ್ಲ. ಎಲ್ಲ ಸಮಾಜದ ಮುಖಂಡರು, ಹಿರಿಯರು, ಪಾಲಕರು, ಶಿಕ್ಷಕರು, ಪೊಲೀಸ್ ಇಲಾಖೆ ಇದೇನಾದ್ರೂ ಕಂಡು ಬಂದ್ರೆ, ಇಂಥದ್ದು ಸಾಗಾಟ ಮಾಡ್ತಿದ್ದಾರೆ, ಇಂಥದ್ದು ಸೇರ್ತಿದ್ದಾರೆ, ಇಂಥದನ್ನ ಇಲ್ಲಿ ಕಂಡು ಬರ್ತಿದೆ ಅಂತಕ್ಕಂಥ ಸಮಯ ಬಂದಾಗ, ತಿಳಿದಾಗ 112ಗೆ ಫೋನ್ ಮಾಡ್ಬೇಕಂತ ನಾವು ವಿದ್ಯಾರ್ಥಿಗಳಿಗೆ ತಿಳಿಸಿ ಬಂದಿದ್ದೀವಿ. ಈ ಪಿಡುಗನ್ನ ಒಂದ್ಸಾರಿ ಕಿತ್ತೊಸೆದು ಬಿಟ್ರೆ, ಈ ನಮ್ಮ ಬಾದಾಮಿ ಶಾಲೆ ಮಕ್ಕಳಿಗೆ ಹೇಳಿದ್ದೇನೆಂದ್ರೆ, ನಾವು ನೀವು ಈ ಪಿಡುಗಿನಲ್ಲಿ ಸಿಕ್ಕಾಕೊಳ್ಳದೆ ಓದು ಬರಹದಲ್ಲಿ ಶಿಸ್ತನ್ನು ಅಳವಡಿಸಿಕೊಂಡು ನನ್ನ ಈ ಊರಿನ, ಈ ತಾಲೂಕಿನ, ಈ ಜಿಲ್ಲೆಯ, ನಾಡಿನ ಹೆಸರನ್ನ, ಕೀರ್ತಿ ಪತಾಕೆಯನ್ನು ವಿಶ್ವದಾದ್ಯಂತ ಪಸರಿಸುತ್ತಾಗ್ಲಿ. ಅದಕ್ಕೆ ನಿಮ್ಮ ಕುಟುಂಬದವರು, ನಿಮ್ಮ ಶಾಲಾ ಶಿಕ್ಷಕರು, ಜೊತೆಗೆ ಪೊಲೀಸ್ ಇಲಾಖೆ ನಿಮ್ಗೆ ಯಾವಾಗಲೂ ಸಪೋರ್ಟಿವ್ ಆಗಿ ನಿಲ್ತದೆ. ಅದಕ್ಕೆ ನೀವೆಲ್ಲರೂ ಒಳ್ಳೆ ಓದಿನಲ್ಲಿ ಉತ್ಸಾಹಭರಿತರಾಗಿ ದೇಶಕ್ಕೆ ಹೆಸರನ್ನು ತರುವಂತಾಗಲಿ. ಈ ಮಾದಕ ವ್ಯಸನದಲ್ಲಿ ಸಿಕ್ಕಾಕೊಂಡು, ಈ ಬಲೆಗೆ ಬಿದ್ದು, ಈ ವಿಷಯ ವರ್ತದಲ್ಲಿ ಸಿಕ್ಕಾಕೊಂಡು ಅದಕ್ಕೆ ಬರಲಾರದೆ ತಮ್ಮ ಬದುಕನ್ನು ಹಾಳು ಮಾಡ್ಕೋಬಾರ್ದು. ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಈ ಮಾದಕ ವ್ಯಸನ ಮುಕ್ತ ಮಾಡೋಕ್ಕೆ ನಮ್ಮ ಮಾನ್ಯ SP ಸಾಹೇಬರು ನಮಗೆ ನೀಡಿದ ನಿದರ್ಶನದಂತೆ ಎಲ್ಲ ಶಾಲೆಗಳಲ್ಲಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮಾನ್ಯ SP ಸಾಹೇಬರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಬಾಗಲಕೋಟೆಯಲ್ಲಿ ನಮಗೆಲ್ಲ ಹೇಳಿ ಕಳಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ತುಂಬ ಧನ್ಯವಾದಗಳು.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.